ಈ ವಿಷಯದಲ್ಲಿ ತುಂಬ ಮಿಸ್ಯೂಸ್ ಆಯಿತು. ಆ್ಯಕ್ಚುಲಿ ಹೇಳಕ್ ಹೋದ್ರೆ ಮಿಸ್ಯೂಸೇ ಆಯಿತು ಡೈರೆಕ್ಟಾಗಿ. ಕ್ರೇಜ್ ಇರೋ ಸಿನಿಮಾನ ಹೆಂಗೆ ಮಿಸ್ಯೂಸ್ ಮಾಡ್ತಾ ಇದ್ರು ಅಂದರೆ 500 ರೂಪಾಯಿ, 1000 ರೂಪಾಯಿ, 1500, 2000. ಇವತ್ತು 1 ಕೋಟಿ ರೂಪಾಯಿ ಇರೋ ಸಿನಿಮಾ ಇವತ್ತು 10 ಆಯಿತು, 15 ಕೋಟಿ ಆಯಿತು, ಈಗ 20 ಕೋಟಿನೂ ಆಯಿತು. ಸ್ಟ್ರೈಟ್ ಆಗಿದ್ದು ಸಿನಿಮಾ ಆಡಿಯನ್ಸ್ಗೆ ಹೆಲ್ಪ್ ಆಗುತ್ತೆ, ಇನ್ಕ್ಲೂಡಿಂಗ್ ನನಗೂ. ನಾನು ಫಸ್ಟೇ ಮನುಷ್ಯ, ಫಸ್ಟೇ ಫಸ್ಟ್ ಶೋ ನೋಡೋಣ ನಾನು ಎಲ್ಲ ಫಿಲಮ್. ಅಣ್ಣವ್ರ ಕಾಲದಿಂದ ಇವತ್ತುವರೆಗೂ 100 ಡೇಸು ಸಿಲ್ವರ್ ಜುಬ್ಲಿ ಎಲ್ಲ ಹೋಗಿದೆ, ಇವತ್ತು ಹೋಗುತ್ತೆ. ಎಲ್ಲ ಆಡಿಯನ್ಸ್ ಸಿನಿಮಾಗೆ ಬಂದರೆ ಮಾತ್ರ ಹೋಗೋದು. ಆ ಥರ ಸಿನಿಮಾ ಆಡಿಯನ್ಸ್ ಇಲ್ಲಿದ್ದಾರೆ, ಅಂತ ಸಿನಿಮಾಗಳು ಇಲ್ಲಿ ಬರ್ತಾ ಇತ್ತು. ಅಷ್ಟು ಸ್ಟೇಟ್ ಅವಾರ್ಡು, ಸೆಂಟ್ರಲ್ ಅವಾರ್ಡು, ಸ್ವರ್ಣ ಕಮಲ ಹೈಯೆಸ್ಟ್ ತೊಗೊಂಡಿದ್ದು ಕನ್ನಡ ಇಂಡಸ್ಟ್ರಿನೇ. ಅದಕ್ಕೆಲ್ಲ ಕಾರಣ ಕನ್ನಡ ಆಡಿಯನ್ಸೇ. ನನ್ನ ಐಡಿಯಾ ಒಂದು 10ರಿಂದ 15 ವರ್ಷದಲ್ಲಿ ಹೊಸ ಹೀರೋ ಎಷ್ಟು ಜನ ಕನ್ನಡದಲ್ಲಿ ಬಂದಿದ್ದಾರೆ. ಈಗೆಲ್ಲ ಸ್ಟೇಟಲ್ಲಿ ನೋಡಿ, ಅಷ್ಟೇ ವರ್ಷಕ್ಕೆ 2 ವರ್ಷಕ್ಕೆ ಒಂದು ಹೀರೋ ಬರ್ತಾನೆ ಇರ್ತಾರೆ. ಚೆಂದಾಗಿದ್ರೆ ಓಡುತ್ತೆ ಅನ್ನೋದು ಇವತ್ತೆಲ್ಲ ಸಿನಿಮಾ ಹುಟ್ಟಿದೋಗಿಂದಾನು ಸೇಮ್ ಡೈಲಾಕೆ.
ಸ್ನೇಹಿತರೆ ನಮಸ್ಕಾರ, ಇದು dailymadhyama, ನಾನು ಅಶೋಕ್ ದಾವಣಗೆರೆ. ಇಲ್ಲಿಯವರೆಗೂ ಸಾಕಷ್ಟು ಸಂದರ್ಶನಗಳನ್ನು ನೋಡಿದ್ದೀರಿ, ಆದರೆ ಇದು ಕನ್ನಡ ಚಿತ್ರರಂಗದ ಬಹಳ ಪ್ರಮುಖವಾದಂತಹ ವಿಷಯವನ್ನು ನಾನು ನಮ್ಮ dailymadhyamada ಮೂಲಕ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರು ಬರ್ತಿಲ್ಲ ಅನ್ನುವಂತಹ ಆರೋಪಗಳು, ಚರ್ಚೆಗಳು ನಿರಂತರವಾಗಿ ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ನಡೀತಾ ಇದೆ. ಯಾಕೆ, ಏನು, ಎತ್ತ, ಈ ಮೂಲವನ್ನ ಏನಿದರ ಸಮಸ್ಯೆ ಎಲ್ಲಿದೆ, ಪ್ರೇಕ್ಷಕರು ಯಾಕೆ ಬರ್ತಿಲ್ಲ ಅನ್ನೋದಕ್ಕೆ ಆ ಸಮಸ್ಯೆಗೆ ಪರಿಹಾರವನ್ನ ಹುಡುಕುವಂತಹ ಕೆಲಸ ಇಲ್ಲಿಯವರೆಗೂ ಕೂಡ ಆಗಿರಲಿಲ್ಲ ಅನ್ನುವಂಥದ್ದು. ಅದರಲ್ಲಿ ಬಹಳ ಪ್ರಮುಖವಾಗಿ ಒಳ್ಳೆಯ ಸಿನಿಮಾಗಳು ಬಂದರೆ ಪ್ರೇಕ್ಷಕರು ಬರ್ತಾರೆ ಅನ್ನುವಂತಹ ಚರ್ಚೆಗಳ ನಡುವೆಯೂ ಕೂಡ ಒಳ್ಳೆಯ ಸಿನಿಮಾಗಳು ಬಂದಾಗಲೂ ಕೂಡ ಪ್ರೇಕ್ಷಕರು ಥಿಯೇಟರ್ಗೆ ಬರ್ತಿಲ್ಲ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇತ್ತು. ಅದಕ್ಕೆ ಬೇರೆ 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 ಕಾರಣಗಳು ಇದ್ದಿರಬಹುದು. ಅದರಲ್ಲಿ ಒಂದು ಬಹಳ ಪ್ರಮುಖವಾದಂತಹ ಕಾರಣ ಅಂತ ಹೇಳಿದರೆ ಟಿಕೆಟ್ ರೇಟ್ ತುಂಬ ಜಾಸ್ತಿ ಇರುತ್ತೆ ಅನ್ನುವಂಥದ್ದು. ಅಂದರೆ ಇವತ್ತಿನ ಕಾಸ್ಟ್ ಆಫ್ ಲಿವಿಂಗ್ ಇದೆಯಲ್ಲ, ಪ್ರೇಕ್ಷಕರು ಒಂದು ಸಿನಿಮಾಗೆ 3-4 ಜನ ಫ್ಯಾಮಿಲಿ ಬಂದರೆ 2000 ರೂಪಾಯಿ ಒಂದು ಸಿನಿಮಾ ನೋಡಲಿಕ್ಕೆ ಬೇಕು. ದೊಡ್ಡ ಸಿನಿಮಾಗಳು ಬಂದಾಗ ಒಂದೊಂದು ಟಿಕೆಟ್ ಬೆಲೆ 1000 ರೂಪಾಯಿ, 1500 ರೂಪಾಯಿ, 2000 ರೂಪಾಯಿ ಆಗುತ್ತೆ. ಸೊ ಇದಕ್ಕೆ ಕಡಿವಾಣ ಹಾಕಬೇಕು, ಪ್ರೇಕ್ಷಕರು ಎಲ್ಲ ಸಿನಿಮಾಗಳನ್ನು ನೋಡೋ ಹಾಗೆ ಆಗಬೇಕು. ಅದಕ್ಕೆ ಒಂದು ಕಡಿವಾಣ ಹಾಕಿ ಒಂದು ಬೇರೆ ರಾಜ್ಯಗಳಲ್ಲಿ ಇರೋ ಹಾಗೆ ಒಂದು ಫಿಕ್ಸ್ಡ್ ಪ್ರೈಸ್ ಅಥವಾ ಲಿಮಿಟ್ ಮೀರಿ ಹೈಕ್ ಮಾಡುವಂತಹ ticketprice ಏನಿತ್ತು ಅದಕ್ಕೆ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಮಾಪಕರು ಮತ್ತು ಕನ್ನಡ ಚಿತ್ರರಂಗದ ಎಲ್ಲರೂ ಕೂಡ ಸೇರಿ ಹೋರಾಟವನ್ನು ಮಾಡ್ತಾ ಇದ್ರು. ಅದಕ್ಕೆ ಕೊನೆಗೂ ಒಂದು ಪರಿಹಾರ ಸಿಕ್ಕಿದೆ. ರಾಜ್ಯ ಸರ್ಕಾರ ಈಗ ಆಲ್ರೆಡಿ ಟಿಕೆಟ್ ದರವನ್ನು 200ಕ್ಕೆ, ಮ್ಯಾಕ್ಸಿಮಮ್ 200ಕ್ಕೆ ನಿಗದಿಪಡಿಸಿದೆ. ಅದು ಇನ್ನೇನು ಇಂಪ್ಲಿಮೆಂಟ್ ಆಗಬೇಕು, ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅದನ್ನು ವಿವರವಾಗಿ ನಿಮಗೆ ಹೇಳ್ತೀವಿ, ಹೇಗೆ ಅದು 200 ರೂಪಾಯಿ ಅಂದರೆ ಹೇಗೆ ಮಾಡ್ತಾರೆ, ಯಾವ ರೀತಿ ಅನ್ನುವಂಥದ್ದು. ಇವಾಗ ನಮ್ಮ ಜೊತೆ ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಕನ್ನಡ ಚಿತ್ರರಂಗದ ಹಿರಿಯ ನಿರ್ಮಾಪಕರು, ಬಹಳ ದೊಡ್ಡ ದೊಡ್ಡ ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ, 90ರ ದಶಕದಿಂದಲೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ಸದ್ಯ ನಿರ್ಮಾಪಕರ ಸಂಘದಲ್ಲಿ ಜಾಯಿಂಟ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ Ramesh Yadav ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
Daily ಮಾಧ್ಯಮ ಅವರಿಗೆ, ವ್ಯೂವರ್ಸ್ ಎಲ್ಲರಿಗೂ ನಮಸ್ತೆ.
ಸರ್, ಮೊದಲನೇದಾಗಿ ನೀವು ಕಳೆದ 3-3.5 ದಶಕಗಳಿಂದಲೂ ಕೂಡ ಚಿತ್ರರಂಗವನ್ನು ನೋಡ್ಕೊಂಡು ಬಂದಿದ್ದೀರಿ. ಮೊದಲಿಂದಲೂ ಈ ಸಮಸ್ಯೆ ಇರಲಿಲ್ಲ ticketprice ವಿಚಾರವಾಗಿ. ಈಗ ಈ ಸಮಸ್ಯೆ ಬಂದಿದೆ. ಫಸ್ಟ್ ನೀವೊಬ್ಬ ನಿರ್ಮಾಪಕರಾಗಿ ಇದನ್ನು ಹೇಗೆ ನೋಡ್ತೀರಿ ಈ ಸಮಸ್ಯೆಯನ್ನು, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಟಿಕೆಟ್ದು ನಾವು ಫಸ್ಟು ತುಂಬ thanks ಹೇಳೋದು ನಮ್ಮ CM ಸರ್ಗೆ. ಯಾಕಂದರೆ ಅವರು ಸ್ಟಾರ್ಟಿಂಗ್ ನಮಗೆ ಸಬ್ಸಿಡಿ ಆಗಲಿ, ಟ್ಯಾಕ್ಸ್ ಫ್ರೀ ಆಗಲಿ, ಕನ್ನಡ ಸಿನಿಮಾಗೆ ಎಂಕರೇಜ್ಮೆಂಟ್ ಮಾಡಿದ್ದು ಅವರೇ. 100% ಟ್ಯಾಕ್ಸ್ ಫ್ರೀ ಕೊಟ್ಟಿದ್ದು ಕನ್ನಡ ಸಿನಿಮಾಗೆ ಅವರೇ. ಹಾಟ್ಸಪ್ CM ಸರ್ಗೆ. ಈ ಟಿಕೆಟ್ ವಿಷಯ ಏನಾಯಿತು ಅಂತ ಹೇಳಿದ್ರೆ, ಒಂದು ಕಂಟ್ರೋಲ್ ಇತ್ತು ಫಸ್ಟೆಲ್ಲ. ಅಂದರೆ ಒಂದು ಸಿನಿಮಾ ಅಂದರೆ ಒಂದು ಬಡ್ಜೆಟು, ಒಂದು ಟಿಕೆಟ್ ರೇಟು, ಇಷ್ಟು ಬಿಸ್ನೆಸ್ಸು ಎಲ್ಲ ಒಂದಿತ್ತು, ಹಂಗೆ ನಡ್ಕೊಂಡು ಬರ್ತಾ ಇತ್ತು. ಈ ಒಂದು 10 ವರ್ಷದಿಂದ, 10-12 ವರ್ಷದಿಂದ ಏನಾಯಿತು ಅಂದರೆ ಕಂಟ್ರೋಲೇ ತಪ್ಪಿತು. ಯಾರ ಬಗ್ಗೆ ಎಷ್ಟು ಬೇಕಾದ್ರೆ ಇಟ್ಕೊಂಬೋದು ರೇಟು, ಹಂಗೆಲ್ಲ ಮಾಡೋಕ್ಕಾಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಒಂದು ರೇಟ್ ಲಿಸ್ಟ್ ಇರುತ್ತೆ, ಟೈಮಿಂಗ್ ಇರುತ್ತೆ, ಫಿಕ್ಸ್ ಇರುತ್ತೆ. ಈ ವಿಷಯದಲ್ಲಿ ತುಂಬ ಮಿಸ್ಯೂಸ್ ಆಯಿತು ಆ್ಯಕ್ಚುಲಿ ಹೇಳಕ್ಕೆ ಹೋದರೆ ಮಿಸ್ಯೂಸೇ ಆಯಿತು ಡೈರೆಕ್ಟಾಗಿ. ಆಮೇಲೆ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಎಲ್ಲ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಅದ್ರಲ್ಲಿ ತುಂಬ ಅಬ್ಸರ್ವ್ ಮಾಡಿ ನಮ್ಮ CM sir, Siddaramaiah sir ಅವರು 10 ವರ್ಷ ಮುಂಚೆನೇ ಒಂದು ಆರ್ಡರ್ ಪಾಸ್ ಮಾಡಿದರು. ಈ 200 ರೂಪಾಯಿ ಮ್ಯಾಕ್ಸಿಮಮ್ ಟಿಕೆಟ್ ಇಡಬೇಕು ಅಂತ ಒಂದು ಆರ್ಡರ್ ಮಾಡಿದರು. ಅದೇನಾಯ್ತು ಅಂದರೆ ಡಿಪಾರ್ಟ್ಮೆಂಟ್ ವಿಷಯ ಅನಿಸುತ್ತೆ. ಆರ್ಡ್ರು ಬಂದ್ಬಿಟ್ಟು ಯಾವ ಡಿಪಾರ್ಟ್ಮೆಂಟಿಂದ ಮಾಡಬೇಕೋ ಅದಿಲ್ಲದೆ ಬೇರೆ ಡಿಪಾರ್ಟ್ಮೆಂಟಿಂದ ಆರ್ಡ್ರ್ ಮಾಡಿದ್ದಕ್ಕೆ ಅದು ಕೋರ್ಟಲ್ಲಿ ಒಂದು ಸ್ಟೇ ಸಿಕ್ತು. ಸ್ಟೇ ಯಾವ ಥರ ಅಂದರೆ, ನಿಮ್ಮ ಆರ್ಡ್ರು ಮಾಡಿದ್ರಲ್ಲ, ನಿಮ್ಮ ಡಿಪಾರ್ಟ್ಮೆಂಟಿಗೆ ಇದು ಬರಲ್ಲ ಅಂತ ಕೇಳಿದ್ರು. ಬರಲ್ಲ ಅಂತ ಹೇಳಿದ್ದಕ್ಕೆ ಕೋರ್ಟ್ ಅವ್ರಿಗೆ ನಿಮ್ಮ ಡಿಪಾರ್ಟ್ಮೆಂಟ್ ಬರಲ್ವಲ್ಲ ಅಂತೇಳಿ ಇದು ಡಿಸ್ಕಷನ್ ನಿಂತೋಯ್ತು. ಈ ಚಿಕ್ಕ ವಿಷಯನೇ ಇದು. ಅದನ್ನ ಅಲ್ಲಿ ಸ್ಟೇ ಸಿಕ್ಬಿಟ್ಟು ಸ್ಟೇ ಸಿಕ್ಬಿಟ್ಟು ಅಂತ ಮಾತಾಡ್ತಾಯಿದ್ರು. ಆಮೇಲೆ CM sir change ಆದರು, ಬೇರೆ ಗೌರ್ಮೆಂಟ್ ಬಂತು, ನಾವು ಮೆಮೊರಂಡಮ್ ಕೊಡ್ತಾಯಿದ್ರು. ಇದು ಮೈನಾಗಿ ನಮ್ಮ ಚೇಂಬರು, ಪ್ರೊಡ್ಯೂಸರ್ ಅಸೋಸಿಯೇಷನು ಎಲ್ಲ ಸೇರಿಕೊಂಡು, ಜೊತೆ ಮೇಯ್ನಾಗಿ ಸಾರಾ ಗೋವಿಂದ್ ಸರ್ ಡೇ ಒನ್ನಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅವ್ರನ್ನ. ಈ ವಿಷಯದಲ್ಲಿ ಕಂಟಿನ್ಯೂ ಗೌರ್ಮೆಂಟ್ ಹತ್ರ ಹೋಗೋದು, ಮಾತಾಡೋದು, ಲೆಟ್ರ್ ಕೊಡೋದು, ಇದ್ರ ಬಗ್ಗೆ ವಿಷಯ ಮಾತಾಡೋದು. ಆಮೇಲೆ ಮಿಕ್ಕಿದ ಒಂದೊಂದು ಹಂಗಂಗೆ ಎಲ್ಲರೂ ಸೇರಿದ್ರು. ಇದನ್ನು ಈ 10 ವರ್ಷದಿಂದ ಕಂಟಿನ್ಯೂ ಅದು ಫಾಲೋ ಅಪ್ ಮಾಡ್ಕೊಂಡು ಬಂದಾಗ ನಮ್ಮ ಲಕ್ಕಿಲಿ CM sir ತಿರ್ಗಾ ಸಿದ್ದರಾಮಯ್ಯ ಸರ್ ಬಂದರು. ಅವ್ರ ಹತ್ರ ಮಾತಾಡಿದಾಗ ಗೋವಿಂದ್ ಸರ್ ಡೇ ಒನ್ನಿಂದ ನೀವು ವಿಷಯನ ಹೇಳ್ತಾನೆ ಇದ್ರು, ಸರ್ ಈ ಥರ ಆಗಿತ್ತು, ನಿಮ್ಮ ಟೈಮಲ್ಲಿ ಈ ಥರ ಮಾಡಿದ್ರಿ, ಹಿಂಗೆ ಸ್ಟೇ ಸಿಕ್ಬಿಡ್ತು ಅಂತ. ಅದೊಂದಿನ ಸ್ಟೇ ಏನಾಯಿತು, ಒಂದಿನ ವಿಕೆಟ್ ಆಯಿತು, ಇವ್ರು ಆರ್ಡ್ರ್ ಮಾಡಿದ್ದೆ ಹೋಯ್ತು ಅದು. ಅವಾಗ ಒಂದು ಚಾನ್ಸ್ ಇತ್ತು, ಏನಂದರೆ ಏನು ಆರ್ಡ್ರ್ ಮಾಡಿದ್ರಲ್ಲ ಅದನ್ನ ವಾಪಸ್ ತೊಗೊಬೇಕಾಗಿತ್ತು. ಅವಾಗ ತಗೊಂಡು ಹೊಸದಾಗಿ ಪ್ರಾಪರ್ ಡಿಪಾರ್ಟ್ಮೆಂಟಿಂದ ಅದನ್ನ ಆರ್ಡರ್ ಮಾಡಿದರೆ ಇದು ಇಷ್ಟೊತ್ತು ಬಂದ್ಬಿಡೋದು. ಈ ವಿಷಯ ನಡೆದಿಲ್ಲ, ಚಿಕ್ಕದು ಅನಿಸುತ್ತೆ.
ಟೆಕ್ನಿಕಲ್ ಆಗಿ ಯಾರ ಮೇಲೂ ಅನ್ನೋದಕ್ಕಂತ ಆಗಲಿಲ್ಲ. ನಮ್ಮ ಬ್ಯಾಡ್ ಟೈಮ್ ಅಂತ ಅಷ್ಟೇ, ಬ್ಯಾಡ್ ಟೈಮ್ ಅನ್ಸುತ್ತೆ, ಅದಾಗಲಿಲ್ಲ.
ಅದೇ ಅದೇ.
ಈಗ CM sir ಮೊನ್ನೆ ಕ್ಲಿಯರಾಗಿ ಹೇಳ್ಬಿಟ್ಟು ಅವ್ರನ್ನ ಡಿಪಾರ್ಟ್ಮೆಂಟ್ ಅವ್ರನ್ನ ಕರೆದು ಇದನ್ನ ಪ್ರಾಪರಾಗೆಲ್ಲ ಮಾಡಿ ಯಾಕೆ ಹಿಂಗಾಯಿತು ಅಂತ ಹೇಳ್ಬಿಟ್ಟು ಆಫೀಸರ್ಸ್ನೆಲ್ಲ ಕರೆದು ಅವ್ರ ಹತ್ರ ಡಿಸ್ಕಸ್ ಮಾಡಿ ಮೊನ್ನೆ ಆರ್ಡ್ರು ಮಾಡಿದ್ದಾರೆ. ಈಗ 15 ದಿನ ಟೈಮ್ ಕೊಟ್ಟಿದ್ದಾರೆ. ಈಗ ಇದರಲ್ಲಿ ಪರ ವಿರೋಧ ಅನ್ನೋದು ಒಂದು ಪ್ರೊಸೀಜರ್ ಇರುತ್ತೆ, ಅದು ನಡೀತಾ ಇದೆ. ಅದು ಒಪಿನಿಯನ್ ಕೇಳಿರುತ್ತೆ.
ಒಂದು ಒಪಿನಿಯನ್ ಕೇಳುವಂತ ಕೆಲಸ.
ನನ್ನ ಪರ್ಸನಲ್, ನಾನು ಪ್ರೊಡ್ಯೂಸರ್ ಆಗಿ ಒಂದು ನನ್ನ ಒಪಿನಿಯನ್ ಏನಂದರೆ, ಟಿಕೆಟು ಇವಾಗ ಹೆಂಗಿದೆ ಅಂದರೆ ಸಿಟಿ, ಡಿಸ್ಟಿಕ್ಕು, ತಾಲೂಕು, ಹೋಬ್ಳಿಗೆಲ್ಲ ಇರುತ್ತಲ್ಲ, 50 ರೂಪಾಯಿನೇ ಇದೆ ಇವತ್ತು ಟಿಕೆಟು. ಜನಕ್ಕೆ ಸಿನಿಮಾ ಹೋಗೋಕ್ಕೆ 50 ರೂಪಾಯಿ ಒಂದು ಕಡೆ ಇಟ್ಟಿದ್ದಾರೆ, ಒಂದು ಕಡೆ 80 ರೂಪಾಯಿ ಇಟ್ಟಿದ್ದಾರೆ, 100 ರೂಪಾಯಿ ಮಾಡಿದ್ದಾರೆ. ಹಂಗೆ ಮಲ್ಟಿಪ್ಲೆಕ್ಸಲ್ಲಿ ಸಿಟಿ ಬಂದರೆ 120, 150 ಇದು ನಡ್ಕೊಂಡು ಬರ್ತಾ ಇತ್ತು. ಈಗ ಮಾಡಿರೋದು ಗೌರ್ಮೆಂಟ್ ಅವರು ಇನ್ಕ್ಲೂಡಿಂಗ್ GST maximum 200 ರೂಪಾಯಿ ಅಂತ. ಅದು ವೆರಿ ಕ್ಲಾರಿಟಿ ಆಗಬೇಕು, ಮ್ಯಾಕ್ಸಿಮಮ್ 200 ರೂಪಾಯಿ ಅಂತ. 200 ರೂಪಾಯಿ ದಾಟಂಗಿಲ್ಲ ಅಂತ. 200 ರೂಪಾಯಿ ದಾಟಂಗಿಲ್ಲ ಅಂತ ಹೇಳಿದ ತಕ್ಷಣ 50 ರೂಪಾಯಿ 100 ರೂಪಾಯಿ ಟಿಕೆಟ್ ಎಲ್ಲ 200 ರೂಪಾಯಿ ಆಗುತ್ತೆ ಅಂತ ಅರ್ಥ ಇಲ್ಲ, ಅದೆಲ್ಲ ಸೇಮೆ.
ಅದೆಲ್ಲ ಸೇಮ್.
ಯಾಕೆ 200 ರೂಪಾಯಿ ದಾಟಬಾರ್ದು ಅಂತ ಹೇಳಿದ್ರೆ, ಕೆಲವು ಸಿನಿಮಾಗಳು ಈಗ ಅದು ದೊಡ್ಡ ಸಿನಿಮಾ ಅಂತ ಹೇಳಕ್ಕಾಗಲ್ಲ, ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತ ಹೇಳಲ್ಲ, ಕ್ರೇಜ್ ಇರೋ ಸಿನಿಮಾ ಅಂತ ಅನ್ಕೊಬೋದು. ಈಗ ನಾನು ಆ ಥರ ಡಿವೈಡ್ ಮಾಡ್ತೀನಿ. ಈಗ ಯಾರೇ ಒಂದು ಹೀರೋ ಹೆಸರು ಹೇಳೋದು ಅದೆಲ್ಲ ಹೇಳಲ್ಲ. ಕ್ರೇಜ್ ಇರೋ ಸಿನಿಮಾನ ಹೆಂಗೆ ಮಿಸ್ಯೂಸ್ ಮಾಡ್ತಾಯಿದ್ರು ಅಂದರೆ, ಕ್ರೇಜ್ ಇದ್ದರೆ ಜನ ಹೋಗಿ ಹೋಗ್ತಾರೆ. ನಾನು ಹೋಗ್ತೀನಿ, ಫಸ್ಟ್ ನಾನು ಸಿನಿಮಾ ಆಡಿಯನ್ಸೆ, ನಾನು ಆ ದುಡ್ಡು ಕೊಟ್ಟು ಹೋಗಿ ಹೋಗಿದ್ದೀನಿ. ಆ ಕ್ರೇಜ್ ಇರೋ ಸಿನಿಮಾನ ಏನು ಮಾಡಿದ್ರು, 500 ರೂಪಾಯಿ, 1000 ರೂಪಾಯಿ, 1500, 2000, 3000 ಹಿಂಗೆಲ್ಲ ಮಾಡಿ ಶೋ ತೋರಿಸ್ತಾಯಿದ್ರು. ಅದೇನು ಮಾಡ್ತಾಯಿದ್ರು, 1 ವೀಕ್ ತೋರಿಸ್ತಾಯಿದ್ರು. 1 ವೀಕ್ ಆದಾಗ ಏನಾಗೋದು, ಮ್ಯಾಕ್ಸಿಮಮ್ ಕಲೆಕ್ಷನ್ ಆಗ್ಬಿಡೋದು. ಪಿಕ್ಚರ್ ಚೆಂದಾಗಿದ್ದರೆ ಕಂಟಿನ್ಯೂ ಆಗೋದು, ಅವರೇಜ್ ಆದ್ರೇನು ಈ ದುಡ್ಡೆಲ್ಲ ಅವ್ರಿಗೆ ಬಂತಲ್ಲ, ಒಂದು ಸೇಫ್ ಆಗ್ಬಿಡೋರು. ಇದೊಂಥರ ಬಿಸ್ನೆಸ್ ಥರ ಆಗೋಯ್ತು. ಓ, ಬಿಸ್ನೆಸ್ಸಲ್ಲಿ ಹಿಂಗೆ ದುಡ್ಡು ಹಾಕ್ರೆ ಹಿಂಗೆ ಸಿಗುತ್ತೆ ಅನ್ನೋದು ಬಂದ್ಬಿಡ್ತು. ಇದೆಲ್ಲ ಆಯಿತು. ಕನ್ನಡ ಸಿನಿಮಾಗೆ ವರ್ಷದಲ್ಲಿ ಒಂದು 10% ಅನ್ಕೊಬೋದು. ಇವ್ರಿಗೆ ಆ ಥರ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. 90% ಪರ್ಸೆಂಟ್, 90% ಏನಾಯಿತು, ಬೇರೆ ಸ್ಟೇಟಿಂದ ಬರೋ ಸಿನಿಮಾಗಳೆಲ್ಲ ಶುರು ಹಚ್ಕೊಂಡ್ರು.
ಶುರು ಹಚ್ಕೊಂಡು ತಮಿಳು, ತೆಲುಗು, ಹಿಂದಿ ಎಲ್ಲ.
ಹಿಂಗೆ ಎಲ್ಲ ಆಲ್ ಲ್ಯಾಂಗ್ವೇಜ್, ಇಂಡಿಯಾದಲ್ಲಿರೋ ಆಲ್ ಲ್ಯಾಂಗ್ವೇಜ್ ಕರ್ನಾಟಕದಲ್ಲಿ ಶುರು ಹಚ್ಕೊಂಡ್ರು. ಓ, ಈ ಥರ ಇದೆ ಅಂತ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಆಯಿತು. ಅದರ್ ಲ್ಯಾಂಗ್ವೇಜ್ ಬಗ್ಗೆ ಹೇಳ್ತೀನಿ. ಫಸ್ಟು 1 ಕೋಟಿ ಇತ್ತು ಅನ್ಕೊಳ್ಳಿ ಒಂದು ಪಿಕ್ಚರು, ಇವತ್ತು 10 ಕೋಟಿ ಆಯಿತು. ಏನಕ್ಕೆ ಈ ಥರ ರೈಸ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಓಪನಿಂಗ್ ಬಂದ್ಬಿಡ್ತಲ್ಲ ಇಲ್ಲಿ 1000, 2000, 3000 ಇಟ್ಬಿಡ್ತಾರಲ್ಲ. ಆಮೇಲೆ ಅವ್ರೇನು ಮಾಡಿದ್ರು ಅದರ್ ಲ್ಯಾಂಗ್ವೇಜ್ ಅವರು, ಇಲ್ಲಿ ಡಿಸ್ಟ್ರಿಬ್ಯೂಟರ್ ಯಾರು ಕೊಡೋಕ್ಕಿಲ್ವಲ್ಲ ಅಷ್ಟು ದುಡ್ಡು, ಯಾಕೆ ನಾವ್ಯಾಕೆ ಅಷ್ಟು ಕೊಡಬೇಕು, ನಾವು ಕರೆಕ್ಟ್ ರೇಟ್ ಇಡಬೇಕಲ್ಲ ಇಲ್ಲಿ ಅಂತ ಹೇಳಿದಾಗ ಅವರೇ ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಇರೋ ಡಿಸ್ಟ್ರಿಬ್ಯೂಟರ್ ಫಿಲಮ್ ಕೊಡಲ್ಲ ಅವ್ರು ಆ್ಯಕ್ಚುಲಿ. ಇಲ್ಲಿರೋ ಡಿಸ್ಟ್ರಿಬ್ಯೂಟರ್ 4-5 ಜನ ಮಾಡ್ತಾರೆ ಅವರು, ಮೀಡಿಯೇಟರ್ ಆಗಿ ಇಟ್ಕೊಂಡು ಇವ್ರು ಥ್ರೂ ರಿಲೀಸ್ ಮಾಡ್ತಾ ಇದ್ದಾರೆ. ನಡೀತಾ ಇರೋದು ಇದು, ಇವ್ರು ಥ್ರೂ ರಿಲೀಸು.
ಗೊತ್ತಾಯ್ತು.
ಅವ್ರು ಅಲ್ಲಿಂದನೇ ಕನ್ಫರ್ಮೇಷನ್ ಮಾಡ್ತಾರೆ, ಥಿಯೇಟ್ರೆಲ್ಲ ಕನ್ಫರ್ಮೇಷನ್ ಮಾಡ್ತಾರೆ. ಫಸ್ಟ್ ವೀಕ್ ನೋಡ್ತಾರೆ, ದುಡ್ಡೆಲ್ಲ ಬಂದ್ಬಿಡುತ್ತೆ, ಅವ್ರು ತಗೊಂಡು ಹೋಗ್ತಾರೆ. ಇವತ್ತು 1 ಕೋಟಿ ರೂಪಾಯಿ ಇರೋ ಸಿನಿಮಾ ಇವತ್ತು 10 ಆಯಿತು, 15 ಕೋಟಿ ಆಯಿತು, ಈಗ 20 ಕೋಟಿನೂ ಆಯಿತು. ಅವ್ರಿಗೆ ಗೊತ್ತಾಗ್ಬಿಡ್ತು. ಇದೇನಾಗುತ್ತೆ, ಕನ್ನಡದಲ್ಲಿ ನಮಗೆ ಆ ಥರ ಸಿನಿಮಾಗಳು ಬರೋದು ಒಂದು 10% ಅಂದರೆ, ಆ ಲ್ಯಾಂಗ್ವೇಜ್ 10-10% ಅಂದರೆ ಎಲ್ಲ ಲ್ಯಾಂಗ್ವೇಜ್ ಸೇರಿದ್ರೆ 50% ಸಿನಿಮಾ ಇಲ್ಲ ಆಗೋಯ್ತು. ಒಂದು ಬಿಸ್ನೆಸ್ ಥರ ಆಗೋಯ್ತು. ಗೌರ್ಮೆಂಟ್ ಅವರು ತುಂಬ ಅಬ್ಸರ್ವ್ ಮಾಡಿ ಎಕ್ಸಲೆಂಟಾಗಿ ಸಪೋರ್ಟ್ ಮಾಡಿದ್ರು. ಇದು ಹೆಂಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸ್ಟ್ರೈಟಾಗಿದು ಸಿನಿಮಾ ಆಡಿಯನ್ಸ್ಗೆ ಹೆಲ್ಪ್ ಆಗುತ್ತೆ, ಇನ್ಕ್ಲೂಡಿಂಗ್ ನನಗೂ. ನಾನು ಫಸ್ಟೇ ಮನುಷ್ಯ, ಫಸ್ಟೇ ಫಸ್ಟ್ ಶೋ ನೋಡೋಣ. ನಾನು ಎಲ್ಲ ಫಿಲಮ್, ಕ್ರೇಜರ್ ಫಿಲಮ್ ಎಲ್ಲ ನೋಡ್ತೀನಿ. ಕೆಲವು ಇಷ್ಟ ಆಗಿರೋ ಸಿನಿಮಾನು ನೋಡ್ತೀನಿ. ಜನ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮಗೆ ಇಷ್ಟ ಆಗುತ್ತೆ. ಟೈಟ್ಲಲ್ಲಿ, ಟೀಸರಲ್ಲಿ, ಟ್ರೈಲರಲ್ಲಿ ಇಷ್ಟ ಆಗಿರೋ ಪಿಕ್ಚರೇ ನೋಡ್ತೀನಿ.
ಏನು ಇಂಪ್ರೆಸಿವ್ ಅಂತ ಅನ್ಸುತ್ತೆ.
ಅಂದರೆ ಬರೀ ಈ ಥರ ಸಿನಿಮಾ ಅಲ್ಲ, ಫಸ್ಟೇ ಫಸ್ಟ್ ಶೋ ಅಂಥ ಸಿನಿಮಾ ನೋಡ್ತೀನಿ. ಅದು ನೋಡ್ತೀನಿ. ಈಗ ಏನಾಗಿದೆ ಅಂದರೆ, ಫಸ್ಟ್ ಹೆಲ್ಪ್ ಆಗಿದ್ದು ಸಿನಿಮಾ ಆಡಿಯನ್ಸ್ಗೆ ಡೈರೆಕ್ಟಾಗಿ ಹೆಲ್ಪ್ ಆಯಿತು. ಎರಡನೇದು ಏನಾಗಿದೆ, ಗೌರ್ಮೆಂಟಿಗೆ ತುಂಬ ಹೆಸರು ಬರುತ್ತೆ ಇದ್ರಲ್ಲಿ, ಈ ಥರ ವಿಷಯದಲ್ಲಿ ಸಪೋರ್ಟ್ ಮಾಡಿದೆ. ಮೂರನೇದು ಏನಾಗುತ್ತೆ, ಕಂಟ್ರೋಲ್ ಇಲ್ಲದೆ ಇತ್ತು ಬಿಸ್ನೆಸ್. ರೇಟ್ ಫಿಕ್ಸ್ ಮಾಡಾಗ ಏನೇನೋ ರೇಟ್ಗಳು ಕೇಳ್ತಾ ಇದ್ರು. ಒಬ್ರು ಆರ್ಟಿಸ್ಟ್ ಆಗಲಿ, ಟೆಕ್ನಿಷಿಯನ್ ಆಗಲಿ, ನಂದು ಲಾಸ್ಟ್ ಸಿನಿಮಾ ಇಷ್ಟು ಬಂತು ಅಂತ ಹೇಳ್ಬಿಟ್ಟು ರಿಪೋರ್ಟ್ ಕೊಡ್ತಾಯಿದ್ರು. ನಾನು ಹೇಳೋದು, ಅಣ್ಣವ್ರ ಕಾಲದಿಂದ ಇವತ್ತುವರೆಗೂ 100 ಡೇಸು ಸಿಲ್ವರ್ ಜುಬ್ಲಿ ಎಲ್ಲ ಹೋಗಿದೆ, ಇವತ್ತು ಹೋಗುತ್ತೆ. ಎಲ್ಲ ಆಡಿಯನ್ಸ್ ಸಿನಿಮಾಗೆ ಬಂದರೆ ಮಾತ್ರ ಹೋಗೋದು. ನೀವು ಈ ಥರ ರೇಟ್ಗಳು ಇಟ್ಕೊಂಡು ಒಂದು ವಾರದಲ್ಲಿ ಮುಗಿಸ್ಬಿಟ್ರೆ ಯಾವ ಪಿಕ್ಚರ್ ಹೋಗಲ್ಲ. ಅವಾಗ ಈಗ 100 ಡೇಸ್ ಹೋಗ್ತಾ ಇತ್ತು. ಇವತ್ತೊಂದು ಫ್ಯಾಮಿಲಿಯವ್ರು ಸಿನಿಮಾಗೆ ಹೋಗ್ಬೇಕಂದ್ರೆ ಥಿಂಕ್ ಮಾಡೋ ಥರ ಆಗೋಯ್ತು ಇವರಿಂದ. ಹೆಂಗೆ ಅಂದರೆ, ಅಲ್ಲಿ ರೇಟ್ ಏನಿರುತ್ತೆ ಅಂತ ಗೊತ್ತಿಲ್ಲ. ಈಗ ಫಸ್ಟು ಫಿಕ್ಸ್ ಆಗ್ತಾ ಇತ್ತು, ಓ ಈ ರೇಟು ಇಷ್ಟಿತ್ತು, ನಾವು 5 ಜನ ಹೋದ್ರೆ ಇಷ್ಟು ಆಗುತ್ತೆ ಅಂತ. ಯಾಕಂದರೆ ಎಲ್ಲರೂ ಬ್ಯಾಂಕ್ ಬ್ಯಾಲೆನ್ಸ್ ಇರೋರಲ್ಲ ಸಿನಿಮಾ ನೋಡೋರು. ಆ್ಯಕ್ಚುಲಿ ಸಿನಿಮಾ ನೋಡೋರು ನೋಡಿದ್ರೆ ಮಿಡ್ಲ್ ಫ್ಯಾಮಿಲಿನೇ ಜಾಸ್ತಿ.
ಸಿನಿಮಾ ನೋಡೋರು ಬಿ ಮತ್ತು ಸಿ ಸೆಂಟರ್ ಅವರು.
ಅವರೇ ಅವ್ರಿಗೆಲ್ಲ ನೀವು ಇಷ್ಟ ಬಂದಂಗೆ ರೇಟು ಕೊಟ್ಟು ನೋಡೋಂಥ ಕೈಯಲ್ಲಿ ದುಡ್ಡು ಇಟ್ಕೊಂಡು ಹೋಗಲ್ಲ. ಒಂದು ಪ್ಲಾನ್ ಮಾಡ್ತಾರೆ, ಫ್ಯಾಮಿಲಿ ನಾವು 5 ಜನ ಹೋಗ್ಬೇಕಂದ್ರೆ 100 150 ರೂಪಾಯಿ ಇದ್ರೆ ಒಂದು 750 ರೂಪಾಯಿ ಆಗುತ್ತೆ, 250 ರೂಪಾಯಿ ಖರ್ಚು ಅಂತ ಹೋಗ್ತಾರೆ. ಟಿಕೆಟೇ 1000 ರೂಪಾಯಿ 2000 ರೂಪಾಯಿ ಅಂದರೆ ಕ್ರೇಜ್ ಇರೋ ಸಿನಿಮಾಗೆ.
ಯಾರು ಬರ್ತಾರೆ?
ಇದೆಲ್ಲ ಅದಕ್ಕೆ ಆಡಿಯನ್ಸೇ ಕಡಿಮೆ ಆಗಿದ್ದು. ಸಿನಿಮಾ ಆಡಿಯನ್ಸ್ ಕರ್ನಾಟಕದಲ್ಲಿ ಕಡಿಮೆ ಆಗಿದ್ದು ಮೈನ್ ಕಾರಣ ಇದು. ಯಾಕಂದರೆ ಎಲ್ಲರಿಗೂ ಇವಾಗ ಹೇಳ್ತಾರೆ, ಕನ್ನಡ ಸಿನಿಮಾ ನೋಡೋಕೆ ಜನನೇ ಇಲ್ಲ ಅಂದರೆ, ಇಷ್ಟು ವರ್ಷ 75 ವರ್ಷ ಯಾರು ನೋಡಿದ್ದು? ಇದೇ ಕನ್ನಡ ಸಿನಿಮಾ ಆಡಿಯನ್ಸೇ ನೋಡಿದ್ದು. ಇಷ್ಟ್ಯಾಕೆ ಬೇರೆ ಸ್ಟೇಟ್ ಅವರು ಕರ್ನಾಟಕ ರಿಪೋರ್ಟ್ ತಗೊತಾ ಇದ್ರು, ಅವ್ರ ಸಿನಿಮಾ ರಿಪೋರ್ಟ್ನ ಕರ್ನಾಟಕದಲ್ಲಿ ತಗೊತಾ ಇದ್ರು.
ಹೆಂಗಿದೆ ಇಲ್ಲಿ ಕರ್ನಾಟಕ?
ಇವತ್ತು ದೊಡ್ಡ ದೊಡ್ಡ ಹೀರೋ ಇಂಟರ್ವ್ಯೂ ಮಾಡ್ತಾರೆ ಅಲ್ಲಿ, ಅವ್ರು ಹೇಳ್ತಾರೆ ಕರ್ನಾಟಕದಲ್ಲಿ ಏನು ರಿಪೋರ್ಟ್ ಅದೇ ಎಲ್ಲ ಕಡೆ ರಿಪೋರ್ಟು ಅಂತ. ಆ ಥರ ಸಿನಿಮಾ ಆಡಿಯನ್ಸ್ ಇಲ್ಲಿದ್ದಾರೆ ಅಂತ ಸಿನಿಮಾಗಳು ಇಲ್ಲಿ ಬರ್ತಾ ಇತ್ತು. ಅಷ್ಟು ಸ್ಟೇಟ್ ಅವಾರ್ಡು, ಸೆಂಟ್ರಲ್ ಅವಾರ್ಡು, ಸ್ವರ್ಣ ಕಮಲ ಹೈಯೆಸ್ಟ್ ತೊಗೊಂಡಿದ್ದು ಕನ್ನಡ ಇಂಡಸ್ಟ್ರಿನೇ. ಅದಕ್ಕೆಲ್ಲ ಕಾರಣ ಕನ್ನಡ ಆಡಿಯನ್ಸೇ. ಅವ್ರನ್ನೆಲ್ಲ ಸಿನಿಮಾ ನೋಡೋಕ್ಕೆ ಯೋಚನೆ ಮಾಡ್ತಾರೆ ಮಾಡಿದ್ದು ಈ ರೇಟ್ ಲಿಸ್ಟ್ 1000, 2000, 3000 ಅಂತ ಮಾಡಿದ್ದು. ಇದು ಆಯಿತು. ಕಡಿಮೆ ಮಾಡಿದ್ಮೇಲೆ 100% ಪಿಕಪ್ ಆಗುತ್ತೆ ನೋಡಿ, ತಿರ್ಗಾ ಎಲ್ಲ ಫ್ಯಾಮಿಲಿ ಬಂದು ಜನ ನೋಡ್ತಾರೆ. ಇನ್ನೊಂದು ಆಪ್ಷನ್ ಏನಾಗಿತ್ತು ಇವ್ರಿಗೆ, ಯಾವ ರೇಟ್ ಜಾಸ್ತಿ ಆಯಿತು, ಸಿನಿಮಾ ನೋಡ್ಬೇಕಂತ ಥಿಂಕ್ ಮಾಡೋಕೆ ಒಂದಾಯಿತು. ಆಮೇಲೆ OTT ಅಲ್ಲಿ ಬಂದ್ಬಿಡುತ್ತಲ್ಲ 50 ದಿನಕ್ಕೆ, ಬಿಡಿ 50 ದಿನ ಬಿಡ್ಕೊಂಡು
ಅದೊಂದು 50 ದಿನವಲ್ಲ, ಈಗ 4 4 ವೀಕ್ಸ್ ಟ್ರಯಲ್ ಅಷ್ಟೇ.
ಅದೇ ಅಂದರೆ 30 ಡೇಸ್ ಅಂತಿದೆ. ಕೆಲವು ಸ್ಟೇಟಲ್ಲಿ ಇನ್ನು ಅದು ಪ್ರಾಪರ್ ರೂಲ್ಸ್ ಆಗಿಲ್ಲ. ಕೆಲವು ಸ್ಟೇಟಲ್ಲಿ 4 ವೀಕ್ ಇದೆ, 6 ವೀಕ್ ಇದೆ, 8 ವೀಕ್ಸ್ ಅಂತಿದೆ. ಅದು ಪ್ರಾಪರ್ ಇಂಡಿಯಾದಲ್ಲಿ ಇನ್ನು ಅದು ಸಿನಿಮಾ ಇಂಡಸ್ಟ್ರಿ ಅವರು ಡಿಸೈಡ್ ಮಾಡಬೇಕು. Chambers, South India Film Chamber, Bombay industry ಇವರೆಲ್ಲ ಸೇರಿಕೊಂಡು ಥ್ರೂ ಔಟ್ ಇಂಡಿಯಾದಲ್ಲಿ ಒಂದು ಫಾರ್ಮೆಟ್ ತರಬೇಕು. OTTಯಲ್ಲಿ ಎಷ್ಟು ದಿನ ಆದಮೇಲೆ ಬರಬೇಕು, ಆ ಥರ ಮಾಡಿದಾಗ ಏನಾಗುತ್ತೆ, ಒಂದು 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 ರೂಲ್ಸ್ ಇರುತ್ತೆ. ಸ್ಟೇಟ್ ಸ್ಟೇಟಲ್ಲಿ ಒಂದು ಚೇಂಜ್ ಇದೆ, ಅದೊಂದು ಮಾಡಬೇಕು ಮುಂದಕ್ಕೆ, ಆದರೆ ಒಳ್ಳೇದದು. ಈಗೇನಾಗುತ್ತೆ, ಜಾಸ್ತಿ ಆಗ್ತಾ ಆಗ್ತಾ ನಾವು ಎಷ್ಟು ಥಿಂಕ್ ಮಾಡ್ತೀವಲ್ವಾ, ಈಗ ಯಾವುದೋ ಹೋಗ್ತೀವಿ, ರೇಟ್ ಜಾಸ್ತಿ ಇದ್ದಾಗ ನಾವು ಬೇರೆ ಆಪ್ಷನ್ ಮಾಡೇ ಮಾಡ್ತೀವಲ್ಲ, ಆ ಥರ OTTಯಲ್ಲಿ ಬರುತ್ತೆ ನೋಡೋದು. ಈ ಇದರಲ್ಲಿ ಇಲ್ಲಿಗೆಲ್ಲ ಟೆಲಿಕಾಸ್ಟ್ ಆಗುತ್ತಲ್ಲ, ಪೈರಸಿ, ಅದೆಲ್ಲ ಯಾಕೆ ಜಾಸ್ತಿ ಆಗಿದೆ ಅಂದರೆ ಈ ಥರ ವಿಷಯಗಳಿಗೆ.
ಪೈರಸಿ
ನೀವು ಯಾವಾಗ ರೇಟ್ಗಳು ಜಾಸ್ತಿ ಮಾಡ್ತಿರೋ, ಇದು ನಾಟ್ ಕರ್ನಾಟಕ, ಸೌತಲ್ಲೂ ಜಾಸ್ತಿ ಆಯಿತು. ಸೌತಲ್ಲಿ ಜಾಸ್ತಿ ಪೈರಸಿ ಸ್ಟಾರ್ಟ್ ಆಗಿದ್ದು ಈ ರೇಟಿಂದಾನೆ. ಫಸ್ಟು ಕಡಿಮೆ ಇದ್ದಾಗ ರೇಟು ಯಾವ ಪೈರಸಿನ ಎಫೆಕ್ಟ್ ಆಗಿಲ್ಲ. ಇವಾಗ ರೇಟ್ ಜಾಸ್ತಿ ಮಾಡಿದಾಗ ಪೈರಸಿ ಬರೋದು, ಡೈರೆಕ್ಟಾಗಿ ಪೈರಸಿ ಬರೋದು ರೇಟಿಂದಾನೆ. ಈಗ ಯಾವುದೋ ಒಂದು ಕ್ರೇಜ್ ಇರೋ ಸಿನಿಮಾ ಪೈರಸಿ ಬಂದರೆ ತೊಂದರೆ ಆಗಲ್ಲ. ಒಳ್ಳೆ ಸಿನಿಮಾ ಬಂದ್ಬಿಡುತ್ತಲ್ಲ, ಸಣ್ಣ ಪುಟ್ಟ ಕಂಟೆಂಟ್ ಸಿನಿಮಾಗಳು ಬಂದ್ಬಿಡುತ್ತೆ.
ಸಣ್ಣ ಪುಟ್ಟ ಸಿನಿಮಾಗಳು ಪಾಪ.
ನಿಮಗೆ ಕಂಟೆಂಟ್ ಸಿನಿಮಾನ ಜನ ಥಿಯೇಟ್ರ್ ಬಂದು ನೋಡೋದೇ ರೇರು. ಅಂಥ ಸಿನಿಮಾ ಬಂದ್ಬಿಟ್ರೆ ಎಷ್ಟು ಜನ ಇವತ್ತು ಲಾಸ್ ಆಗಿದ್ದಾರೆ ಅಂದರೆ ಮೇಯ್ನ್ ಪೈರಸಿಂದಾನೆ. ನನ್ನ ಐಡಿಯಾ ಒಂದು 10ರಿಂದ 15 ವರ್ಷದಲ್ಲಿ ಹೊಸ ಹೀರೋ ಎಷ್ಟು ಜನ ಕನ್ನಡದಲ್ಲಿ ಬಂದಿದ್ದಾರೆ ಅಂದರೆ ತುಂಬ ಕಡಿಮೆ, ಒಂದಿಬ್ಬರು ಮೂರು ಇಬ್ಬರು ಮೂರು ಅನ್ಕೊಬೋದು ಅಷ್ಟೇ. ನಮಗೆ ಬೇಜಾರಾಗುತ್ತೆ. ಈಗೆಲ್ಲ ಸ್ಟೇಟಲ್ಲಿ ನೋಡಿ ಅಷ್ಟೇ, ವರ್ಷಕ್ಕೆ 2 ವರ್ಷಕ್ಕೆ ಒಂದು ಹೀರೋ ಬರ್ತಾನೆ ಇರ್ತಾರೆ. ಕರ್ನಾಟಕದಲ್ಲಿ ಯಾಕೆ ಬರ್ತಾ ಇಲ್ಲ ಅಂದರೆ ಈ ರೇಟ್ ಜಾಸ್ತಿ ಮಾಡಿ ಸಿನಿಮಾ ನೋಡೋ ಆಡಿಯನ್ಸ್ ಎಲ್ಲ ಕಡಿಮೆ ಆಗಿರೋದ್ರಿಂದ ಹೊಸಬ್ರಿಗೆ ಎಂಕರೇಜ್ಮೆಂಟ್ ಸಿಗ್ತಾ ಇಲ್ಲ, ಇದು ಪಕ್ಕ. ಆಮೇಲೆ ಇನ್ನೊಬ್ರು ಹೇಳ್ಬೋದು ಚೆನ್ನಾಗಿದ್ರೆ ಓಡುತ್ತೆ ಅನ್ನೋದು ಕಾಮನ್ ಡೈಲಾಗ್. ಅದು ಚೆನ್ನಾಗಿದ್ರೆ ಓಡುತ್ತೆ ಅನ್ನೋದು ಇವತ್ತೆಲ್ಲ ಸಿನಿಮಾ ಹುಟ್ಟಿದೋಗಿಂದಾನು ಸೇಮ್ ಡೈಲಾಕೆ, ಚೆನ್ನಾಗಿದ್ರೆ ಓಡುತ್ತೆ ಅನ್ನೋದಲ್ಲ, ಮುಂದಕ್ಕೂ ಸೇಮ್ ಡೈಲಾಕೆ. ಚೆಂದಾಗಿದೆ ಸಿನಿಮಾ, ನೀವು ನೋಡಿ, ಶುಕ್ರವಾರ ಹೋಗ್ಬಿಟ್ಟು ಒಂದು ಸಿನಿಮಾ ನೋಡಿ, ಚೆಂದಾಗಿದೆ ಚೆಂದಾಗಿಲ್ಲ ಅಂತ ಆಮೇಲೆ ಹೇಳಿ. ನೀವು ನೋಡ್ದೇನೆ ಚೆಂದಾಗಿಲ್ಲ ಅಂದ್ರೆ ಹೊಸಬ್ರೇ ಬರಲ್ಲ. ಹೊಸಬ್ರು ಎಷ್ಟು ಜನ ಬರ್ತಾರೆ? ಹೊಸ ಡೈರೆಕ್ಟ್ರು, ಹೊಸ ಹೀರೋ, ಒಂದು ಸಿನಿಮಾ ಮಾಡೋಕ್ಕೆ ಮಿನಿಮಮ್ 1 ವರ್ಷ, ಮ್ಯಾಕ್ಸಿಮಮ್ 3 ವರ್ಷ, 3 ಇಯರ್ಸ್ ಆಗುತ್ತೆ. ಅಷ್ಟೆಲ್ಲ ಕಷ್ಟ ಬಿಟ್ಕೊಂಡು ಒಂದು ಸಿನಿಮಾ ತರ್ತಾರೆ, ಥಿಯೇಟರ್ ರಿಲೀಸ್ ಆಗುತ್ತೆ. 7 ಡೇಸಲ್ಲಿ ಅವ್ರ ಹಣೆ ಬರ ಗೊತ್ತಾಗ್ಬಿಡುತ್ತೆ. 7 ಡೇಸಲ್ಲಿ ಏನೋ ವರ್ಕೌಟ್ ಆಗಿಲ್ಲ ಅಂದರೆ, ಸಿನಿಮಾ ಚೆಂದಾಗಿ ಮಾಡಿ, ನಾನು ಹೇಳ್ತಾ ಇರೋದು, ಚೆನ್ನಾಗಿ ಮಾಡಿ ವರ್ಕೌಟ್ ಆಗಿಲ್ಲ, ಅವ್ರ ಲೈಫೇ ಹೋಯ್ತಾ, ಇಷ್ಟು ಬೇರೆ ಏನು ಮಾಡೋಕ್ಕಾಗಲ್ಲ. ತಿರ್ಗಿ ಇನ್ನೊಂದ್ಸತಿ ಹೆಂಗೆ ಟ್ರೈ ಮಾಡ್ತಾರೆ? ಇದೇನು 1000 ರೂಪಾಯಿ 2000 ರೂಪಾಯಿ ಬಿಸ್ನೆಸ್ ಅಲ್ವಲ್ಲ, ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಅಲ್ವಾ, ಆ ಇನ್ವೆಸ್ಟರ್ ಎಲ್ಲ ತಿರ್ಗಿ ಹೆಂಗೆ ಬರ್ತಾರೆ? ಈ ಥರ ಮೈನಸ್ ಆದವರು ಎಷ್ಟೋ ಜನ. ನೀವು ಹಿಂಗೆ ನೋಡಿ, 10 ವರ್ಷದಲ್ಲಿ ನನ್ನ ಐಡಿಯಾ, ವರ್ಷಕ್ಕೆ ಒಂದು 5 ಸಿನಿಮಾ ಅಂದ್ರೆ ಏನು, ಒಂದು 50 ಸಿನಿಮಾ ಬೆಸ್ಟ್ ಸಿನಿಮಾಗಳು ಬಂದಿದೆ, ಕಂಟೆಂಟ್ ಸಿನಿಮಾಗಳು. 50 ಸಿನಿಮಾದಲ್ಲಿ ನಿಮಗೆ 10% ಅಂದ್ರೆ ಒಂದು 5 ಜನ ಹೀರೋಗಳಾಗ್ತಾಯಿದ್ರ, ಒಂದು 5 ಜನ ಡೈರೆಕ್ಟರ್ಗಳು ಬರ್ತಾಯಿದ್ರ, ಮ್ಯೂಸಿಕ್ ಡೈರೆಕ್ಟರ್ಗಳು ಬರ್ತಾಯಿದ್ರ.
ನೋಡಿ ಹೆಂಗೆ ಲಿಂಕ್ ಆಗುತ್ತೆ ಈ ರೇಟಿಂದ ಎಲ್ಲೆಲ್ಲೆಲ್ಲೆಲ್ಲಿ ಹೋಗಿ ಲಿಂಕ್ ಆಗ್ತಾಯಿದೆ. ದಯವಿಟ್ಟು ರೇಟ್ ಮಾಡಿ, ತುಂಬ ಒಳ್ಳೆಯದು CM ಸರ್ಗೆ. ಈ ಆಡಿಯನ್ಸ್ ತಿರ್ಗಾ ಬರ್ತಾರೆ, ತಿರ್ಗಾ ಇವತ್ತು ನೋಡಿ, ಇನ್ನು ಆಫ್ಟರ್ ಒಂದು 1 or 2 ಇಯರ್ಸಲ್ಲಿ ನೋಡಿ ಹೊಸ ಪಿಕ್ಚರ್ಗಳು ಇಂಪ್ರೂವ್ ಆಗುತ್ತೆ, ಹೊಸ ಹೀರೋಗಳು ಬರ್ತಾರೆ, ಡೈರೆಕ್ಟರ್ಗಳು ಬರ್ತಾರೆ, ಟೆಕ್ನಿಷಿಯನ್ಗಳು ಬರ್ತಾರೆ, ಕನ್ನಡ ಸಿನಿಮಾ ಡೆಫಿನೆಟಾಗಿ ಒಳ್ಳೆಯದಾಗುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama ಈ ಒಂದು ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು dailymadhyama YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.